ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರು ಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಇಪ್ಪತ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿಶೋಳ ಎಂಬ ಗ್ರಾಮದಲ್ಲಿ ಸದಾಚಾರಶೀಲರಾದ ದಂಪತಿಗಳಿದ್ದರು. ಅವರಿಗೆ ಮಕ್ಕಳು ಜನಿಸಿ ಸಾಯುತ್ತಿದ್ದವು. ಜ್ಯೋತಿಷ್ಯರು ಅವರನ್ನು ಕುರಿತು, ನೀವು ಹಿಂದಿನ ಜನ್ಮದಲ್ಲಿ ಒಬ್ಬ ಬ್ರಾಹ್ಮಣನಿಂದ ಸಾಲ ಪಡೆದು ಹಿಂದಿರುಗಿಸಲಿಲ್ಲ, ಅವನೇ ಪುತ್ರನಾಗಿ ನಿಮ್ಮನ್ನು ಕಾಡುತ್ತಿದ್ದಾನೆ. ಇದಕ್ಕೆ ಪರಿಹಾರವೆಂದರೆ ಒಬ್ಬ ಯೋಗ್ಯನಿಗೆ ನೂರು ರೂಪಾಯಿ ಕಾಣಿಕೆ ಹಾಗೂ ಕೃಷ್ಣಾ ಸಂಗಮ ತೀರದ ಕುರು ಗುರುಪಾದುಕಾ ಪೂಜೆಯನ್ನು ಒಂದು ತಿಂಗಳು ಮಾಡುವುದೇ ಆಗಿದೆ ಎಂದರು. ಅದಕ್ಕೆ ಬ್ರಾಹ್ಮಣನ ಪತ್ನಿಯು, ಗುರುಸೇವೆಯನ್ನು ತಪ್ಪದೇ ಮಾಡುವೆ, ಆದರೆ ಕಡುಬಡವರಾದ ನಾವು ನೂರು ರೂಪಾಯಿಗಳನ್ನು ಹೇಗೆ ಕೊಡುವುದು ಎಂದು ದುಃಖಿಸಿದಳು. ಆಗ ಜೋಯಿಸರು, ನೀನು ಗುರುಪಾದುಕಾ ಸೇವೆಯನ್ನು ಶ್ರದ್ಧೆಯಿಂದ ಮಾಡು, ಅವರು ನಿನ್ನ ಪಾಪಗಳನ್ನು ಕಳೆಯುತ್ತಾರೆ. ನಿನ್ನ ಶಕ್ತಾನುಸಾರ ಹಣವನ್ನು ಆ ಬ್ರಾಹ್ಮಣನ ಋಣಕ್ಕಾಗಿ ದಾನ ಮಾಡು ಎಂದರು. ಆ ಸ್ತ್ರೀಯು ಗುರುಪಾದುಕೆಯ ಬಳಿ ಮೂರು ದಿನ ಉಪವಾಸವಿದ್ದು ಸೇವೆ ಮಾಡಿದಳು. ಅವಳಿಗೆ ಒಂದು ದಿನ ಕನಸಿನಲ್ಲಿ ಪ್ರೇತವು ಬಂದು, ನನ್ನ ನೂರು ರೂಪಾಯಿ ಕೊಡು, ಇಲ್ಲದಿದ್ದರೆ ನಿನ್ನ ವಂಶವನ್ನೇ ಹಾಳು ಮಾಡುತ್ತೇನೆ ಎಂದು ಬೆದರಿಸಿತು. ಆಕೆಯು ಗುರುಗಳ ಮೊರೆಹೊಕ್ಕಳು. ಅವರು ಪಿಶಾಚನನ್ನು, ಯಾಕೆ ಈಕೆಯನ್ನು ಬೆದರಿಸುವೆ ಎಂದು ಕೇಳಲು, ಈಕೆಯು ನನ್ನ ಬಳಿ ಸಾಲ ಮಾಡಿದ್ದಾಳೆ, ನಾನು ಆತ್ಮಹತ್ಯೆ ಮಾಡಿಕೊಂಡೆ, ಇದರಿಂದ ಪ್ರೇತನಾದೆ ಎಂದಿತು. ಶ್ರೀಗಳು, ಈಕೆ ಕೊಟ್ಟಷ್ಟನ್ನು ತೆಗೆದುಕೋ, ನಿನ್ನ ಪ್ರೇತ ಜನ್ಮವನ್ನು ನಾವು ಕಳೆಯುತ್ತೇವೆ ಎಂದು ಹೇಳಿ ಬ್ರಾಹ್ಮಣನ ಪತ್ನಿಗೆ ಆ ಪ್ರೇತಕ್ಕೆ ಹತ್ತು ದಿನ ಸಂಸ್ಕಾರ ಮಾಡಿಸು ಎಂದು ಹೇಳಿದರು. ಆಕೆಯು ಶ್ರೀ ಗುರುವಿನ ಆಜ್ಞೆ ಪಾಲಿಸಿದಳು. ನಿನಗೆ ಪೂರ್ಣಾಯುಷಿ ಪುತ್ರರು ಜನಿಸಲು ಎಂದು ಆಶೀರ್ವದಿಸಿದರು. ಶ್ರೀ ಗುರುಕೃಪೆಯಿಂದ ಆ ದಂಪತಿಗಳಿಗೆ ಇಬ್ಬರು ಪುತ್ರರು ಜನಿಸಿದರು. ಮೊದಲ ಮಗುವಿಗೆ ಉಪನಯನ ಮಾಡಿದರು. ಎರಡನೆಯವನಿಗೆ ಚೌಲವಾಯಿತು. ಆದರೆ ಆ ಸಂಜೆಯೇ ಧನುರ್ವಾಯುವಿನಿಂದ ಆ ಮಗು ಮರಣಿಸಿತು. ಆಗ ಬ್ರಾಹ್ಮಣ ಪತ್ನಿಯು, ಶ್ರೀಗಳು ನನಗೆ ಇಬ್ಬರು ಮಕ್ಕಳನ್ನು ಅನುಗ್ರಹಿಸಿದ್ದಾರೆ, ಅವರಲ್ಲಿ ಇವನು ಸಾಯಲು ಸಾಧ್ಯವೇ ಇಲ್ಲ. ಆದರೆ ಈಗೇನು ಮಾಡುವುದು? ಈ ಮಗುವಿನೊಡನೆ ನಾನೂ ಚಿತೆಗೆ ಬೀಳುತ್ತೇನೆ ಎಂದು ರೋದಿಸಿದಳು ಎಂಬಲ್ಲಿಗೆ ಈ ಸರಳ ಶ್ರೀ ಗುರುಚರಿತ್ರೆಯ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ದತ್ತಸ್ತವರಾಜಃ ದತ್ತಸ್ಯ ಪರಮಾಹಾತ್ಮ್ಯಂ ದೇವದೇವ ದಯಾನಿಧೆ ದತ್ತಾತ್ ಪರತರಂ ನಾಸ್ತಿ ಪುರಾವ್ಯಾಸೇನ್ ಕೀರ್ತಿತಂ.